ಉತ್ತರಕನ್ನಡ ಜಿಲ್ಲೆಯಲ್ಲಿ ಮಳೆ ಕಡಿಮೆಯಾದ ಬೆನ್ನಲ್ಲೇ ಗುಡ್ಡ ಕುಸಿತ ಆತಂಕ ಕೂಡ ಕಡಿಮೆಯಾಗಿದೆ. ಆದರೆ ಜಿಲ್ಲೆಯಲ್ಲಿ ಹಾದು ಹೋಗಿರುವ ಹೆದ್ದಾರಿಗಳಲ್ಲಿನ ಅರೆಬರೆ ಕಾಮಗಾರಿ, ಆಳಗಲದ ಗುಂಡಿಗಳಿಂದ ನಿತ್ಯ ಸಂಚರಿಸುವ ಸ್ಥಳೀಯರು ಮಾತ್ರವಲ್ಲದೆ ಜಿಲ್ಲೆಗೆ ಆಗಮಿಸುವ ಪ್ರವಾಸಿಗರಿಗೂ ಕೂಡ ಜೀವಭಯ ಕಾಡುವಂತಾಗಿದ್ದು ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವ ಉತ್ತರಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಸುರಿದ ಭಾರೀ ಮಳೆಯಿಂದಾಗಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ದುರಂತಗಳು ಜಿಲ್ಲೆಯಲ್ಲಿ ಸಂಭವಿಸಿತ್ತು. ಸದ್ಯ ಮಳೆ ಕಡಿಮೆಯಾಗಿದ್ದು ಜನಜೀವನ ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಆದರೆ ಜಿಲ್ಲೆಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳ ಅವ್ಯವಸ್ಥೆ ಇದೀಗ ನಿತ್ಯ ಸಂಚರಿಸುವವರ ಪ್ರಾಣಕ್ಕೆ ಸಂಚಕಾರ ತಂದೊಡ್ಡಿದೆ. ಕರಾವಳಿಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕಳೆದ 10 ವರ್ಷಗಳಿಂದ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿದ್ದರೂ ಈವರೆಗೂ ಪೂರ್ಣಗೊಂಡಿಲ್ಲ. ಅರೆಬರೆ ಹೆದ್ದಾರಿಯಲ್ಲಿ ದಿನದಿಂದ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಅಲ್ಲದೆ ಹೆದ್ದಾರಿಯಲ್ಲಿ ಸೂಕ್ತ ಮಾರ್ಗಸೂಚಿಗಳು, ಏಕಾಏಕಿ ಎದುರಾಗುವ ತಿರುವುಗಳಿಂದ ಸಂಚಾರವೇ ದುಸ್ತರವಾಗಿದೆ. ಇದಲ್ಲದೆ ಸಿರಸಿ ಕುಮಟಾ ಹೆದ್ದಾರಿ, ಹೊನ್ನಾವರ ಬೆಂಗಳೂರು ಹೆದ್ದಾರಿಗಳು ಕೂಡ ಸಂಪೂರ್ಣ ಹೊಂಡಮಯವಾಗಿದ್ದು ಜನ ನಿತ್ಯ ಸರ್ಕಸ್ ಮಾಡಿಯೇ ತೆರಳಬೇಕಾಗಿದೆ. ಅಧಿಕಾರಿಗಳು ಹಣ ಇದ್ದರೂ ಗುಂಡಿ ಮುಚ್ಚಲು ನಿರ್ಲಕ್ಷ್ಯ ವಹಿಸುತ್ತಾರೆ. ಆದರೆ ಹೆದ್ದಾರಿಗಳಲ್ಲಿ ಟೋಲ್ ನಿರಂತರವಾಗಿ ಸಂಗ್ರಹಿಸಲಾಗುತ್ತಿದೆ. ಕೂಡಲೇ ಈ ಬಗ್ಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಇನ್ನು ಬಹುತೇಕ ಹೆದ್ದಾರಿಗಳಲ್ಲಿ ಬೀದಿ ದೀಪ, ಬಸ್ ನಿಲ್ದಾಣ, ಸಿಸಿ ಕ್ಯಾಮೆರಾ, ನಾಮಫಲಕ ಸೇರಿದಂತೆ ಯಾವುದೇ ವ್ಯವಸ್ಥೆಗಳು ಇಲ್ಲ. ಅಪಘಾತಗಳು ಹೆಚ್ಚಾಗುತ್ತಿದ್ದು ಜನ ನಿತ್ಯ ಹಿಡಿಶಾಪ ಹಾಕುವಂತಾಗಿದೆ. ಇನ್ನು ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಬಳಿ ಕೇಳಿದಾಗ ಕರಾವಳಿಯಲ್ಲಿ ಹಾದು ಹೋಗಿರುವ ಹೆದ್ದಾರಿಯು ಕೇಂದ್ರ ಸರ್ಕಾರದ ಮಂತ್ರಿಯೋರ್ವರ ಕಂಪನಿಗೆ ಗುತ್ತಿಗೆ ಪಡೆದಿದೆ. ಕಳೆದ 10 ವರ್ಷದಿಂದ ಕುಂಟುತ್ತಿದೆ. ಈ ಬಗ್ಗೆ ನಮ್ಮ ಸರ್ಕಾರ ಕ್ರಮಕ್ಕೆ ಸೂಚಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದರೆ ಜಿಲ್ಲೆಯಲ್ಲಿನ ಹೆದ್ದಾರಿಗಳಲ್ಲಿ ಸಂಪರ್ಕ ರಸ್ತೆ ಇಲ್ಲ, ಸೇತುವೆಗಳು ಅಪೂರ್ಣವಾಗಿದೆ. ಈ ಬಗ್ಗೆ ಅಕ್ಟೋಬರ್ 10ರ ಒಳಗೆ ಕಾಮಗಾರಿ ಪೂರ್ಣಗೊಂಡಿರುವ ಬಗ್ಗೆ ಎನ್ಎಚ್ಐ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ವರದಿ ಬಳಿಕ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಹೆದ್ದಾರಿದು ಚರ್ಚೆ ಆಯಿತು. ಈಗ ಹೊಸದಾಗಿ PD ಬಂದಿದ್ದಾರೆ. ಅವರಿಗೆ ಈಗಾಗಲೇ 10 ದಿನದಲ್ಲಿ ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ, ಯಾರೋ ಮಾಡಿಟ್ಟಿದ್ದನ್ನು ನೋಡಿ ಹೇಳಬೇಡಿ. ಎಷ್ಟು ಬ್ರಿಡ್ಜು, ಎಷ್ಟು ಕಡೆ ಅಂಡರ್ ಪಾಸಿಂಗು, ಎಷ್ಟು ಕಡೆ ಸರ್ವೀಸ್ ರೋಡು, ಎಷ್ಟು ಕಡೆ ಎಲ್ಲ ಏನು ಲೈಟು, ಮತ್ತು ಏನು ತೊಂದರೆ ಆಗ್ತಾಯಿದೆ. ಈಗ ಹೆಚ್ಚು ಕಡಿಮೆ 10 ವರ್ಷ ಆಯಿತು ಎಗ್ರಿಮೆಂಟ್ ಆಗಿ ಅವರಿಗೆ. 10 ವರ್ಷದಿಂದ ಕ್ಲಿಯರ್ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ಇನ್ನು ಮಾಡೋದು ಇಲ್ಲ, ಅವ್ರದ್ದು ಇರೋದು ಮತ್ತು 18 ವರ್ಷ. ಅವ್ರು ಇಲ್ಲಿ ದುಡ್ಡು ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಸಾಮಾನ್ಯ ಎಲ್ಲರೂ ಜನಪ್ರತಿನಿಧಿಗಳು, ಕೆಲವು ಅಧಿಕಾರಿಗಳು, ಎಲ್ಲರದ್ದು ಸಹಕಾರ ಇದೆ ಅವರಿಗೆ. ಯಾಕಂದರೆ ಸೆಂಟ್ರಲ್ ಮಿನಿಸ್ಟ್ರ್ ಏನೋ ಪಾರ್ಟ್ನರ್ ಅನ್ನೇಳಿ ನನಗೆ ಗೊತ್ತಿಲ್ಲ, ಹೇಳ್ತಾರೆ. ನಿಮ್ಮನ್ನೆಲ್ಲ TVಲೆಲ್ಲ ಬಂದಿದ್ದು ನೋಡಿದ್ದೆ ನಾನು. ಹಾಗಾಗಿ ಅವರು ಆ ಇಂಪ್ಲುಯೆನ್ಸಲ್ಲಿ ಮತ್ತು ಅವರು ಇದನ್ನು ಸರಿಪಡಿಸಿಕೊಡಲಿಲ್ಲ ಅಂತಾದರೆ ಜನ ಅವ್ರಿಗೆ ಉತ್ತರ ಕೊಡ್ತಾರೆ. ಅದಕ್ಕೆ ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಜನಪ್ರತಿನಿಧಿಗಳಾಗಲಿ ಸಂಬಂಧ ಇಲ್ಲ. ಅದಕ್ಕೆಲ್ಲದಕ್ಕೂ ಹೊಣೆಗಾರರು IRB ಅವರೇ ಆಗಿರ್ತಾರೆ. ನ್ಯಾಷನಲ್ ಹೈವೇ ಏನು PD ಇದ್ದಾರೆ ಅಥವಾ ಅಧಿಕಾರಿಗಳಿದ್ದಾರೆ, GM ಎಲ್ಲ ಇದ್ದಾರೆ, ಅವರೇ ಜವಾಬ್ದಾರ ಆಗಿರ್ತಾರೆ. ನಾವು ಯಾರೂ ಜವಾಬ್ದಾರರಲ್ಲ. ಅದು ಯಾವುದೇ ಕಾರಣಕ್ಕೆ ಸರಿ ಆಗೋಲ್ಲರಿಗೆ ನಾವು ಇದನ್ನು ಬಿಡೋದಿಲ್ಲ.
ಒಟ್ಟಾರೆ ಅರೆಬರೆ ಹೆದ್ದಾರಿಯಿಂದ ನಿತ್ಯ ಸಂಚಾರ ಮಾಡುವವರು ಸೇರಿದಂತೆ ಪ್ರವಾಸಿಗರಿಗೂ ಹೆದ್ದಾರಿಗಳಲ್ಲಿ ಜೀವಭಯ ಕಾಡತೊಡಗಿದೆ. ಗುತ್ತಿಗೆ ಪಡೆದ ಕಂಪನಿಗಳ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಗಳಿಂದಾಗಿ ಹೆದ್ದಾರಿಗಳಲ್ಲಿನ ಹೊಂಡಗಳು ಸವಾರರ ಪ್ರಾಣಕ್ಕೆ ಕುತ್ತು ತರುತ್ತಿದ್ದು, ಕೂಡಲೇ ಈ ಬಗ್ಗೆ ಆಡಳಿತ ವ್ಯವಸ್ಥೆ ಎಚ್ಚೆತ್ತುಕೊಳ್ಳುವ ಅಗತ್ಯತೆ ಇದೆ. Canara plus news, Karwar.